ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಗೌರವ Doctorate ಒಂದು ವಿಷಯದಲ್ಲಿ ಅಧ್ಯಯನವನ್ನ ಮಾಡಿದವರಿಗೆ ನೀಡುವ ಉನ್ನತ ಗೌರವ. ಈ ಗೌರವಕ್ಕಾಗಿ 5 ವರ್ಷಗಳ ಕಾಲ PhD ಮಾಡಿ ಆಳವಾದ ಅಧ್ಯಯನ ಮಾಡಿ ಗೌರವ Doctorate ಅನ್ನು ಪಡೆದುಕೊಳ್ತಾರೆ. ಇನ್ನು ರಾಜಕೀಯ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವವರಿಗೂ ಗೌರವ Doctorate ಅನ್ನ ನೀಡಲಾಗುತ್ತೆ. ಸದ್ಯ ಸಿನಿಮಾ ರಂಗದಲ್ಲಿ 20 ವರ್ಷಗಳಿಗೂ ಹೆಚ್ಚು ಕಾಲ ಅಭಿನಯಿಸಿರುವ ಕಿಚ್ಚ ಸುದೀಪ್ಗೆ ತುಮಕೂರು ವಿಶ್ವವಿದ್ಯಾಲಯ ಗೌರವ Doctorate ನೀಡಲು ನಿರ್ಧರಿಸಿತು. ಆದ್ರೆ ಕಿಚ್ಚ ಸುದೀಪ್ ಈ ಗೌರವವನ್ನ ನಿರಾಕರಿಸಿದ್ದಾರೆ. ಹಾಗಾದ್ರೆ ಕಿಚ್ಚ ಸುದೀಪ್ ಗೌರವ Doctorate ಬೇಡ ಅಂದಿದ್ದು ಯಾಕೆ? ಇದಕ್ಕೆ ಕೊಟ್ಟಿರುವಂತ ಕಾರಣವೇನು? ಗೌರವ Doctorate ಬಗ್ಗೆ ಸುಪ್ರೀಂ ಕೋರ್ಟ್ನ ಆದೇಶವೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸ್ಪರ್ಶ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಸುದೀಪ್ ಈಗ ಅಭಿನಯ ಚಕ್ರವರ್ತಿ ಅಂತಾನೆ ಖ್ಯಾತಿ ಪಡೆದಿದ್ದಾರೆ. ಕರುನಾಡ ಬಾದ್ಶಾ ಕಿಚ್ಚ ಎಂದೇ ಖ್ಯಾತಿಗೊಂಡಿರುವಂತ ನಟ 40 ಸಿನಿಮಾಗಳಿಗೆ ಬಣ್ಣ ಹಚ್ಚಿರುವಂತ ನಟನಾಗಿದ್ದಾರೆ. ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಎಸ್, 1973ರ ಸೆಪ್ಟೆಂಬರ್ 2ರಂದು shivamoggaದಲ್ಲಿ ಜನಿಸಿದ ಸುದೀಪ್ ಬೆಂಗಳೂರಿನ ದಯಾನಂದ ಸಾಗರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನ ಪಡೀತಾರೆ. ಕ್ರಿಕೆಟ್ನಲ್ಲಿ ತಮ್ಮ ಕಾಲೇಜನ್ನ ಪ್ರತಿನಿಧಿಸಿದ ಸುದೀಪ್ ಅವರಿಗೆ ನಟನೆ ಅಂದ್ರೆ ಅಚ್ಚುಮೆಚ್ಚಾಗಿತ್ತು. ಹೀಗಾಗಿ ಮುಂಬೈನ ರೋಷನ್ ತನೇಜಾ ಸ್ಕೂಲ್ ಆಫ್ ಆಕ್ಟಿಂಗ್ಗೆ ಸೇರ್ಕೊಂಡು ತರಬೇತಿಯನ್ನ ಪಡೀತಾರೆ. ನಂತರ ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಾ ಇದ್ದ ಸುಧಾಕರ್ ಭಂಡಾರಿ ಅವರ ನಿರ್ದೇಶನದ ಪ್ರೇಮದ ಕಾದಂಬರಿ ಮೂಲಕ ಕಿರುತೆರೆಗೆ ಪಾದಾರ್ಪಣೆ ಮಾಡಿದ್ರು. ನಂತರ ಆರಂಭದಲ್ಲೇ ಪೋಷಕ ಪಾತ್ರದಲ್ಲಿ ಅಭಿನಯಿಸಿದ್ದ ಕಿಚ್ಚ ಸುದೀಪ್ ಸುನಿಲ್ ಕುಮಾರ್ ದೇಸಾಯಿ ನಿರ್ದೇಶನದ ಸ್ಪರ್ಶ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ನಾಯಕನಾಗಿ ಎಂಟ್ರಿ ಕೊಟ್ರು. ನಂತರ 2001ರಲ್ಲಿ ತೆರೆ ಕಂಡ ಹುಚ್ಚ ಸಿನಿಮಾ ಸುದೀಪ್ ಸಿನಿ ಕೆರಿಯರ್ಗೆ ಬಿಗ್ ಬ್ರೇಕ್ ಕೊಟ್ಟಂತ ಸಿನಿಮಾ. ಈ ಸಿನಿಮಾ ಬಳಿಕ ಸುದೀಪ್ಗೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗ ಹುಟ್ಟಿಕೊಂಡಿತು. ತದನಂತರ ಬಂದ My Autograph, Number 73, Shanti Nivasa, Veera Madakari, Just Maat Maatali, Kempegowda, Manikya ಸಿನಿಮಾಗಳನ್ನ ಸುದೀಪ್ ನಿರ್ದೇಶನ ಮಾಡಿ ನಟನೆ ಕೂಡ ಮಾಡಿದ್ದಾರೆ. ಇನ್ನು ಮಾಣಿಕ್ಯ ಮತ್ತು ಅವರ ಅಳಿಯ ಸಂಜೀವ್ ಅವರ ಜಿಮ್ಮಿ ಚಿತ್ರವನ್ನ ನಿರ್ಮಾಣ ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ಸುದೀಪ್ ಸಮಾಜಮುಖಿ ಕಾರ್ಯಗಳನ್ನ ಕೂಡ ಮಾಡ್ತಾ ಇದ್ದಾರೆ. shivamoggaದಲ್ಲಿಯೇ ಹಲವು ಶಾಲೆಗಳನ್ನ ದತ್ತು ತೆಗೆದುಕೊಂಡು ಅದರ ಸಂಪೂರ್ಣ ಜವಾಬ್ದಾರಿಯನ್ನ ನೋಡ್ಕೊಳ್ತಿದ್ದಾರೆ. ಇದೇ ರೀತಿ ರಾಜ್ಯದ ಹಲವಾರು ಭಾಗದಲ್ಲಿ ಶಾಲೆಗಳನ್ನ ದತ್ತು ತೆಗೆದುಕೊಂಡಿದ್ದಾರೆ. shivamogga ನಗರದ BH ರಸ್ತೆಯಲ್ಲಿರುವ ಸರ್ಕಾರಿ ಕನ್ನಡ ಪ್ರಧಾನ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಕಿಚ್ಚ ಸುದೀಪ್ ಚಾರಿಟೇಬಲ್ ಟ್ರಸ್ಟ್ ದತ್ತು ಪಡೆದುಕೊಂಡು ಅದರ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದೆ. ಅಷ್ಟಕ್ಕೂ ಈ ಶಾಲೆ ಅಂದಾಜು 133 ವರ್ಷಗಳಷ್ಟು ಹಳೆಯದು ಎನ್ನಲಾಗಿದೆ. ಶಾಲೆಗಾಗಿ ನಾವು ನೀವು ಯೋಜನೆ ಅಡಿಯಲ್ಲಿ ಇದನ್ನ ದತ್ತು ಪಡೆಯಲಾಗಿದೆ. ಶಾಲೆಯ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗುವಂತಹ ಕೆಲಸಗಳನ್ನ ಕಿಚ್ಚ ಸುದೀಪ್ ಚಾರಿಟೇಬಲ್ ಟ್ರಸ್ಟ್ ಮಾಡ್ತಾ ಇದೆ. ಇದೇ ರೀತಿಯಾಗಿ ರಾಜ್ಯದಲ್ಲಿ ಹಲವಾರು ಶಾಲೆಗಳನ್ನ ದತ್ತು ಪಡೆಯಲಾಗಿದೆ. ಜೊತೆಗೆ ಕಿಚ್ಚ ಸುದೀಪ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಇನ್ನೂ ಹಲವಾರು ಸಮಾಜಮುಖಿ ಕಾರ್ಯವನ್ನ ಮಾಡಲಾಗ್ತಾ ಇದೆ.
ಇದನ್ನೆಲ್ಲ ಗುರುತಿಸಿ ಮೆಚ್ಚಿ ತುಮಕೂರು ವಿಶ್ವವಿದ್ಯಾಲಯ ಗೌರವ Doctorate ನೀಡಲು ಮುಂದಾಗಿತ್ತು. ವಿವಿ ಸಿಂಡಿಕೇಟ್ ಸಭೆಯಲ್ಲಿ ಈ ವಿಚಾರವನ್ನ ಚರ್ಚಿಸಿ ಸುದೀಪ್ ಅವರ ಗಮನಕ್ಕೂ ತರಲಾಗಿತ್ತು. ಆದರೆ ಈ ಗೌರವವನ್ನ ನಟ ನಾಜೂಕಾಗಿ ತಿರಸ್ಕರಿಸಿದ್ದಾರೆ. ಗೌರವ Doctorate ನೀಡೋದಕ್ಕೆ ಮುಂದಾದಾಗ ಸುದೀಪ್ ಇದನ್ನ ನಿರಾಕರಿಸಿದ್ದಾರೆ. ನನಗಿಂತ ದೊಡ್ಡವರು ಉತ್ತಮ ಕೆಲಸ ಮಾಡಿದವರನ್ನ ಪರಿಗಣಿಸಿ ಅಂತ ಹೇಳುವ ಮೂಲಕ ಗೌರವವನ್ನ ತೋರಿಸಿದ್ದಾರೆ ಅಂತ ವಿವಿ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ತಿಳಿಸಿದ್ರು. ಅಷ್ಟಕ್ಕೂ ತುಮಕೂರು ವಿವಿಯ 17ನೇ ಘಟಿಕೋತ್ಸವದಲ್ಲಿ ಈ ಪ್ರಶಸ್ತಿ ಪ್ರದಾನ ಮಾಡಲು ಮುಂದಾಗಿತ್ತು. ತುಮಕೂರು ವಿವಿಯ ನಿರ್ಧಾರಕ್ಕೆ ಧನ್ಯವಾದ ತಿಳಿಸಿದ ನಟ ಸುದೀಪ್ ಪ್ರಶಸ್ತಿಯನ್ನ ನಿರಾಕರಿಸಿದ್ದಾರೆ. ಇನ್ನು ತುಮಕೂರು ವಿವಿ ಈ ಬಾರಿ 3 ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡಿದೆ. ಜಲಕ್ರೀಡಾ ಸಾಹಸಿಗ ಮತ್ತು ಸಾಮಾಜಿಕ ಕಾರ್ಯಕರ್ತ ಸಿಎಸ್ ನಾಗಾನಂದನ ಸ್ವಾಮಿ, ಕೈಗಾರಿಕೋದ್ಯಮಿ ಎಚ್ ಚಂದ್ರಶೇಖರ್, ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿಗೆ ಗೌರವ Doctorate ಅನ್ನ ನೀಡಲಾಗಿದೆ. ಆದ್ರೆ ಕನ್ನಡ ಸಿನಿಮಾ ರಂಗದ ಹಲವಾರು ಜನರಿಗೆ ಕೂಡ ಗೌರವ Doctorate ಅನ್ನ ನೀಡಲಾಗಿದೆ. ರಾಜ್ಕುಮಾರ್, ವಿಷ್ಣುವರ್ಧನ್ ಸೇರಿದಂತೆ ಹಲವಾರು ತಾರೆಯರ ಮುಡಿಗೆ ಗೌರವ Doctorate ಸಂದಿದೆ. ಆದ್ರೆ ಸುದೀಪ್ ಈಗ ಈ ಗೌರವವನ್ನ ತನಗಿಂತ ಉತ್ತಮರಿಗೆ ನೀಡಿ ಎನ್ನುವ ಮೂಲಕ ಸರಳತೆಯನ್ನ ಮೆರೆದಿದ್ದಾರೆ. ಇನ್ನು ಸುದೀಪ್ ಜೀವನದಲ್ಲಿ ಸಿನಿಮಾ ಒಂದು ಕಡೆಯಾದ್ರೆ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದೆ. ಎಸ್, ಸುದೀಪ್ ನಿರೂಪಕನಾಗಿ ತೆರೆಯ ಮೇಲೆ ಮಿಂಚಿದ್ದು ಬಿಗ್ ಬಾಸ್ ರಿಯಾಲಿಟಿ ಶೋ ಮೂಲಕ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ಸೀಸನ್ಗಳಲ್ಲಿ ಸುದೀರ್ಘವಾಗಿ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ದಂತ ಸುದೀಪ್ ಈ ವರ್ಷ ಅಂದ್ರೆ 11ನೇ ಸೀಸನ್ ನಲ್ಲಿ ಕಾಣಿಸಿಕೊಳ್ಳೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಟ ರಿಷಬ್ ಶೆಟ್ಟಿ ಮತ್ತು ರಮೇಶ್ ಅವರಿಗೆ ಈ ಜವಾಬ್ದಾರಿ ನೀಡುವ ಕುರಿತು ಚರ್ಚೆಯಾಗ್ತಾ ಇದೆ ಎನ್ನಲಾಗಿದೆ. ಏನಾದ್ರೂ ಕನ್ನಡ ಸಿನಿಮಾ ರಂಗ ಕಂಡ ಉತ್ತಮ ನಟರಲ್ಲಿ ಸುದೀಪ್ ಕೂಡ ಒಬ್ರು. ತಮ್ಮ ಸಿನಿಮಾ ಮೂಲಕ ಎಲ್ಲಾ ಜಾನರ್ನ ಪ್ರೇಕ್ಷಕರಿಗೂ ಮನೋರಂಜನೆ ನೀಡಿದ ನಟ ಇವರು. ಜೊತೆಗೆ ಸಮಾಜ ಸೇವೆಯ ಮೂಲಕ ಗಮನ ಸೆಳೆದ ನಟ. ಇಂಥ ನಟನಿಗೆ ಗೌರವ Doctorate ಪ್ರಶಸ್ತಿ ಒಲಿದು ಬಂದಾಗ ಅವರ ಅಭಿಮಾನಿಗಳು ಸಂತೋಷ ಪಟ್ಟಿದ್ರು. ಆದ್ರೆ ಅವರು ಅದನ್ನ ತಿರಸ್ಕರಿಸಿ ಸರಳತೆ ಮೆರೆದಿರುವ ಬಗ್ಗೆಯೂ ಅವರ ಅಭಿಮಾನಿಗಳು ಸಂತೋಷವನ್ನ ಪಟ್ಟಿದ್ದಾರೆ. ಈಗ ಸುದೀಪ್ ಅಭಿಮಾನಿಗಳ ಕಣ್ಣು ಇರುವಂತದ್ದು ಮ್ಯಾಕ್ಸ್ ಸಿನಿಮಾ ಮೇಲೆ. ಈಗಾಗಲೇ ಶೂಟಿಂಗ್ ಮುಕ್ತಾಯದ ಹಂತ ತಲುಪಿದ್ದು ಆದಷ್ಟು ಶೀಘ್ರ ಸಿನಿಮಾ ರಿಲೀಸ್ ಆಗಲಿ ಅಂತ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಇನ್ನು Doctorate ಕುರಿತ ವಿವಾದಗಳು ಇದೇ ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ವಿವಾದಗಳು ಎದ್ದಿವೆ. ನಮ್ಮ ದೇಶದ ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಗೌರವ Doctorate ಸಿಗದೆ ಇದ್ರೆ ಹೊರ ದೇಶದ ವಿವಿಗಳಿಂದ ನಮ್ಮ ರಾಜಕಾರಣಿಗಳು Doctorate ಪಡೆದುಕೊಂಡ ಉದಾಹರಣೆಗಳು ಇವೆ. ಅದೇ ಕಾರಣಕ್ಕೆ ರಾಜ್ಯ ಸರ್ಕಾರವು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಗೌರವ Doctorate ಪಡೆದಿದ್ರು ತಮ್ಮ ಹೆಸರಿನ ಮುಂದೆ ಡಾಕ್ಟರ್ ಎಂದು ಹಾಕಿಕೊಳ್ಳಲು ಅವಕಾಶವಿಲ್ಲ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಈ ಹಿಂದೆ ಕಲಾಪದಲ್ಲಿ ಹೇಳಿದ್ರು. ವಿಧಾನಸಭಾ ಪ್ರಶ್ನೋತ್ತರ ಕಲಾಪದ ವೇಳೆ ಕಾಂಗ್ರೆಸ್ ಸದಸ್ಯ ಮಂಜುನಾಥ ಭಂಡಾರಿ ಅವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಗೌರವ Doctorate ಕೊಡೋದಕ್ಕೂ ನಿಯಮ ಇದೆ. ಗೌರವ Doctorate ಪಡೆದವರ ಹೆಸರಿನ ಮೊದಲು ಡಾಕ್ಟರ್ ಅಂತ ಹಾಕಿಕೊಳ್ಳುವಂತಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶವೇ ಇದೆ ಅಂತ ಸದನದಲ್ಲಿ ಸ್ಪಷ್ಟಪಡಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ಯಾವ್ಯಾವುದೋ ವಿವಿಗಳು ಅರ್ಹರಿಲ್ಲದವರಿಗೂ Doctorate ಪದವಿಗಳನ್ನ ನೀಡ್ತಾ ಇದ್ದಾವೆ. ಇದರಿಂದಾಗಿ ಗೌರವ Doctorate ನೀಡಲು ಸರ್ಕಾರಿ ಖಾಸಗಿ ವಿವಿಗಳಿಗೆ ಏಕರೂಪ ನಿಯಮ ಜಾರಿಗೆ ತರಲು ರಾಜ್ಯ ಸರ್ಕಾರ ಚಿಂತನೆ ಕೂಡ ಮಾಡಿದೆ. ಈ ಕುರಿತಂತೆ ಕರ್ನಾಟಕ ಉನ್ನತ ಶಿಕ್ಷಣ ಪರಿಷತ್ತಿನ ಮೂಲಕ ಗೌರವ Doctorate ಕೊಡುವ ಬಗ್ಗೆ ನಿಯಮ ರೂಪಿಸುತ್ತೇವೆ. ಖಾಸಗಿ ಸೇರಿದಂತೆ ಎಲ್ಲಾ ವಿವಿಗೆ ಏಕರೂಪ ನಿಯಮ ಜಾರಿಗೆ ತರ್ತೇವೆ ಅಂತ ಸಚಿವರು ಹೇಳಿದ್ರು. ಅದೇನೇ ಇದ್ರೂ ಸದ್ಯ ನಟ ಸುದೀಪ್ ಗೌರವ Doctorate ನಿರಾಕರಣೆ ಮಾಡುವ ಮೂಲಕ ಸರಳತೆಯನ್ನ ಮೆರೆದಿದ್ದಾರೆ.